ಪಿತ ಮತ್ತು ಸುತ ಜೊತೆಯಾಗಿ ನೆಲೆಸಿ ಆರಾಧನೆ ಸ್ವೀಕರಿಸುತ್ತಿರುವ ಪ್ರಖ್ಯಾತ ಪುಣ್ಯಕ್ಷೇತ್ರ ಮಧೂರಿನ ಶ್ರೀ ಮದನಂತೇಶ್ವರ ದೇವಾಲಯದಲ್ಲಿ ಅಂದಾಜು 2.5 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದಲ್ಲಿ ನಿರ್ಮಾಣಗೊಂಡ ರಾಜಗೋಪುರ ಹಾಗೂ ಭಕ್ತರಿಗೆ ಮೂಲ ಸೌಕರ್ಯಗಳನ್ನು ಲೋಕಾರ್ಪಣೆ ಮಾಡಲಾಯಿತು.
ಉದ್ಯಮಿ ಮತ್ತು ತಮ್ಮ ಸಮಾಜ ಸೇವಾ ಕಾರ್ಯಗಳ ಮೂಲಕ ತುಳುನಾಡಿನ ಧಾರ್ಮಿಕ ಹಾಗೂ ಸಾಮಾಜಿಕ ಬದುಕಿನಲ್ಲಿ ಪರಿವರ್ತನೆಯ ಅಧ್ಯಯನಕ್ಕೆ ಕಾರಣವಾಗಿರುವ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಕೊಡುಗೆಯಾಗಿ ನೀಡಿರುವ ಕಾಮಗಾರಿಗಳನ್ನು ಸ್ವಾಮೀಜಿಗಳ ಹಾಜರಾತಿಯಲ್ಲಿ ಸಮಾಜಕ್ಕೆ ಅರ್ಪಿಸಲಾಯಿತು. 3 ಅಂತಸ್ತಿನ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡಿರುವ ರಾಜಗೋಪುರ ಮತ್ತು ಪಕ್ಕದಲ್ಲಿಯೇ ಇರುವ ನೀರಿನ ಚಿಲುಮೆ ದೇವಾಲಯದ ಪ್ರವೇಶ ಭಾಗದ ಸೌಂದರ್ಯವನ್ನು ವೃದ್ಧಿಸಿದೆ. ಸಂಪೂರ್ಣ ಕಲ್ಲಿನಲ್ಲಿ ನಿರ್ಮಾಣಗೊಂಡಿರುವ ರಾಜಗೋಪುರ ನಮ್ಮ ಕಾಲದ ಶಿಲ್ಪಿಗಳ ಕೌಶಲ್ಯಕ್ಕೆ ಕನ್ನಡಿ ಹಿಡಿಯುತ್ತದೆ. ದೇವಾಲಯದ ಒಳಭಾಗದ ಕಾಷ್ಟಶಿಲ್ಪ ಮರದ ಕೆತ್ತನೆಯ ಮಹೋನ್ನತಿಗೊಂದು ನಿದರ್ಶನ. ಕಲ್ಲಿನ ಕಂಬಗಳಂತೂ ಸಾಂಪ್ರದಾಯಿಕ ನವಿರಾದ ಕೆತ್ತನೆಯನ್ನು ಹೊತ್ತುಕೊಂಡಿವೆ. ಆಯಾ ಪ್ರಮಾಣಕ್ಕೆ ಕಿಂಚಿತ್ತೂ ಭಂಗ ಬಾರದಂತೆ ಶಿಲೆಯಲ್ಲಿ ಒಡಮೂಡಿರುವ ಕೆತ್ತನೆಗಳು ಎಷ್ಟು ನಾಜೂಕಾಗಿವೆ ಎಂದರೆ ಶಿಲ್ಪಿಗಳ ಕೈಯಲ್ಲಿ ಶಿಲೆ ಬೆಣ್ಣೆಯಂತೆ ಮೃದು ಸ್ವಭಾವವನ್ನು ತೋರ್ಪಡಿಸಿದೆಯೇನೋ ಅನ್ನುವಂತಿದೆ. ಅಪ್ಪ ಸೇವೆಗೆ ಮಧೂರು, ಬಲಿವಾಡಕ್ಕೆ ಮಲ್ಲ ಎಂಬುದು ಉತ್ತರ kerala ಭಾಗದ ಭಕ್ತರ ನಂಬಿಕೆ. ಮಧೂರಿನ ಗಣಪತಿಗೆ 12 ವರ್ಷಕ್ಕೊಮ್ಮೆ ಮೂಡಪ್ಪ ಸೇವೆ ಸಲ್ಲಿಕೆಯಾಗುತ್ತದೆ. ವಾರ ಕಾಲ ನಡೆಯುವ ಮಧೂರು ಬ್ರಹ್ಮಕಲಶೋತ್ಸವದಲ್ಲಿ ಈ ಬಾರಿ ಮೂಡಪ್ಪ ಸೇವೆಯನ್ನ ಭಕ್ತರು ಭಕ್ತಿ ಭಾವದಿಂದ ಸಲ್ಲಿಸಲಿದ್ದಾರೆ.